ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾ ಮಾಡ್ತಾ ಇದ್ದೀನಿ mutton keema balls dry recipe. ಮೊದಲು ಒಂದು ಮಿಕ್ಸಿ ಜಾರಿಗೆ ಒಂದು ಸಣ್ಣ ಬೌಲಿನಷ್ಟು ಪುಟಾಣಿಯನ್ನು ತೆಗೆದುಕೊಂಡು ಅದನ್ನು ಮಿಕ್ಸಿಗೆ ಹಾಕಿ ನೈಸಾಗಿ ಪುಡಿ ಮಾಡಿಕೊಳ್ಬೇಕು. ನೋಡಿ, ನಾನಿಲ್ಲಿ ಪುಟಾಣಿನ ನೈಸಾಗಿ ಪುಡಿ ಮಾಡಿಕೊಂಡು ಇಟ್ಟಿದ್ದೇನೆ. ಇದನ್ನಿವಾಗ ಒಂದು ಸಪ್ರೇಟಾದ ಬೌಲಿಗೆ ಹಾಕಿಡ್ತಾ ಇದ್ದೇನೆ. ಅದೇ ಮಿಕ್ಸಿ ಜಾರಿಗೆ 15 ಲವಂಗ, 2 ಏಲಕ್ಕಿ, 1 ಚಕ್ಕೆ ಹಾಗೂ ಸಣ್ಣ ತುಂಡು ಜಾಯಿಕಾಯನ್ನು ಹಾಕಿ 1 ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು ಹಾಗೂ ಸಣ್ಣದಾಗಿ ಹೆಚ್ಚಿದಂತಹ ಒಂದು ಚಿಕ್ಕ ತುಂಡು ಶುಂಠಿಯನ್ನು ಹಾಕಿ 20ರಿಂದ 25 ಸಿಪ್ಪೆಯನ್ನು ಬಿಡಿಸಿದಂತಹ ಬೆಳ್ಳುಳ್ಳಿ ಎಸಳು, 2 ಹಸಿಮೆಣಸಿನಕಾಯಿ, 1 ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, 1 ಟೇಬಲ್ ಸ್ಪೂನಷ್ಟು ಧನಿಯಾ ಹಾಗೂ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೈಸಾಗಿ ಮಿಕ್ಸಿ ಮಾಡಿಕೊಳ್ಬೇಕು. ನೋಡಿ, ಇದನ್ನೆಲ್ಲ ನೈಸಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಪೇಸ್ಟ್ ರೆಡಿಯಾಗಿದೆ. ಇವಾಗ ನಾವೊಂದು ಪಾತ್ರೆಗೆ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಅದೇ ಮಿಕ್ಸಿ ಜಾರಿಗೆ, ಮಿಕ್ಸಿ ಜಾರಿಯನ್ನು ತೊಳೆಯುವ ಅವಶ್ಯಕತೆ ಇಲ್ಲ, ಅದೇ ಮಿಕ್ಸಿ ಜಾರಿಗೆ ಕೈಮಾನ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಅರ್ಧ ಕೆ ಜಿಯಷ್ಟು ಕೈಮಾನ ತೆಗೆದುಕೊಂಡಿದ್ದೇನೆ. ಈ ಅರ್ಧ ಕೆ ಜಿಯಷ್ಟು ಒಟ್ಟಿಗೆ ಒಮ್ಮೆನೇ ಗ್ರೈಂಡ್ ಮಾಡೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದನ್ನು ಜಸ್ಟ್ ಪಲ್ಸ್ ಮಾಡಿದ್ರೆ ಸಾಕು. ಹಸಿಮೆಣಸೆಲ್ಲ ರುಬ್ಬಿದ್ದೀವಲ್ಲ, ಅದಕ್ಕೆ ಕಲರ್ ಚೇಂಜ್ ಆಗಿ ಬಂದಿದೆ ಕೈಮಾದು. ಇವಾಗ ಇನ್ನುಳಿದಂತಹ ಮಟನ್ ಕೈಮಾನ ಹಾಕಿ ಮಿಕ್ಸಿ ಜಾರಿಗೆ ಜಸ್ಟ್ ಒಂದೆರಡು ಸಲ ಪಲ್ಸ್ ಮಾಡಿದ್ರೆ ಸಾಕು. ಇವಾಗ ಪಲ್ಸ್ ಮಾಡಿದಂತಹ ಮಟನ್ ಕೈಮಾನ ಈ ಪೇಸ್ಟಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ 1 ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿ, 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ನಿಮಗೆ ಖಾರ ಏನೋ ಜಾಸ್ತಿ ಬೇಕಾದರೆ ಜಾಸ್ತಿ ಖಾರದ ಪುಡಿ ಯೂಸ್ ಮಾಡ್ಬೋದು. 1 ಟೇಬಲ್ ಸ್ಪೂನಷ್ಟು ಮಟನ್ ಮಸಾಲ. ಇಲ್ಲಿ ನಾನು ಫಸ್ಟಿಗೆ 2 ಟೇಬಲ್ ಸ್ಪೂನಷ್ಟು ಪುಟಾಣಿ ಪುಡಿನ ಹಾಕ್ತಾಯಿದ್ದೀನಿ. ಒಮ್ಮೆಲೇ ಜಾಸ್ತಿ ಪುಟಾಣಿ ಪುಡಿ ಹಾಕಬೇಡಿ, ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಹದ ನೋಡಿಕೊಂಡು ಆ್ಯಡ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಹದಕ್ಕೆ ಬಂದಿದೆ. ಇದು ಇನ್ನೊಂಚೂರು ತೆಳ್ಳಗಿದ್ದಂಗೆ ಕಾಣಿಸ್ತಾ ಇದೆ, ಅದಕ್ಕೆ ನಾನು ಉಳಿದಂಥ ಪುಟಾಣಿ ಪುಡಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ನೋಡಿ ಈ ಥರ ಬಾಲ್ ಮಾಡಬೇಕು. ಬೇಕಿದ್ದರೆ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಸಹ ಈ ಥರ ಕೈಮಾ ಬಾಲ್ನ ರೆಡಿ ಮಾಡಿಟ್ಕೊಳ್ಳಿ. ನೋಡಿ, ಅಷ್ಟು ಕೈಮಾ ಬಾಲ್ಸ್ ರೆಡಿಯಾಗಿದ್ದಾವೆ. ಇವಾಗ ಒಂದು ಬಾಣಲೆನ ಗ್ಯಾಸ್ ಮೇಲೆ ಇಟ್ಟು ಇದಕ್ಕೆ 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ. ಇವಾಗ ರೆಡಿ ಮಾಡಿ ಇಟ್ಟಂತಹ ಮಟನ್ ಕೈಮಾ ಬಾಲ್ನ ಈ ಎಣ್ಣೆಯಲ್ಲಿ ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಗ್ಯಾಸ್ ಮಾತ್ರ ಲೋ ಅಲ್ಲೇ ಇರಲಿ, ಹೈಯಲ್ಲಿ ಮಾಡಿ ಗ್ಯಾಸ್ ಹೈಯಲ್ಲಿಟ್ಟು ಇದನ್ನು ಮಟನ್ ಕೈಮಾನ ಫ್ರೈ ಮಾಡಿದ್ರೆ ಬೇಗ ಸೀದೋಗ್ತವೆ ಮತ್ತು ಅದು ಒಳಗಡೆ ಬೇಗ ಬೇಯಲ್ಲ. ಅದಕ್ಕೆ ನೆನಪಿಡಿ, ಗ್ಯಾಸನ್ನು ಮಾತ್ರ ಲೋ ಫ್ಲೇಮಲ್ಲೇ ಇಡಬೇಕು ಮತ್ತು ಇದು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಫ್ರೈ ಆಗಿದೆ. ಇದನ್ನು ನಾನು ಒಂದು ಬೌಲಿಗೆ ತೆಗಿತಾ ಇದ್ದೇನೆ. ಈ ಮಟನ್ ಕೈಮಾ ಬಾಲ್ಸ್ನ ಹೀಗೇನೂ ತುಂಬ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತದೆ. ಆದರೆ ನಾನು ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಥರ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಈ ಮಟನ್ ಕೈಮಾ ಬಾಲ್ಸ್ ಇದಾವಲ್ಲ, ಇದನ್ನು ಸೇಮ್ ಮಟನ್ ಸಾರಿನ ಮಸಾಲೆಯನ್ನು ತೆಗೆದು ಅದಕ್ಕೂ ಹಾಕಿ ಮಟನ್ ಕೈಮಾ ಸಾರನ್ನು ಮಾಡ್ಬೋದು. ಕೈಮಾ ಉಂಡೆ ಸಾರು ಅಂತ ಹೇಳ್ತಾರೆ. ಇವಾಗ ಒಂದು ಪಾತ್ರೆಗೆ, ನಾನು ಇಲ್ಲಿ ಮಣ್ಣಿನ ಪಾತ್ರೆ ಯೂಸ್ ಮಾಡಿದ್ದು, ನೀವು ಯಾವುದೇ ಪಾತ್ರೆನ ಯೂಸ್ ಮಾಡಿ. ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಂದು ಬೌಲಿನಷ್ಟು ಈರುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಪೇಸ್ಟ್ ಒಂದು ದೊಡ್ಡ ಈರುಳ್ಳಿಯನ್ನು ತೆಗೆದುಕೊಂಡು ನಾನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಈರುಳ್ಳಿದ ಹಸಿ ವಾಸನೆ ಹೋಗಬೇಕು. ಹಾಗೆ ಇದಕ್ಕೆ ಒಂದು ಬೌಲಿನಷ್ಟು ಹುಳಿ ಟೊಮೆಟೊ ಹಣ್ಣನ್ನು ರುಬ್ಬಿ ಪೇಸ್ಟ್ ಮಾಡಿಟ್ಟಿದ್ದೆ. ಆ ಟೊಮೆಟೊ ಪ್ಯೂರಿನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ.
ಹುಳಿ ಟೊಮೆಟೊ ಬೇಕಾದರೆ ಹುಳಿ ಟೊಮೆಟೊ ಯೂಸ್ ಮಾಡ್ಬೋದು, ಸ್ವೀಟ್ ಟೊಮೆಟೊ ಬೇಕಾದರೂ ಸ್ವೀಟ್ ಟೊಮೆಟೊ ಯೂಸ್ ಮಾಡ್ಬೋದು. ಅದು ಚೆನ್ನಾಗಿ ಫ್ರೈ ಆಗಬೇಕು ಮಾತ್ರ, ಅದರ ಹಸಿ ವಾಸನೆ ಹೋಗಬೇಕು ಈರುಳ್ಳಿ ಟೊಮೆಟೊದು. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಇದಕ್ಕೆ ಮಟನ್ ಕೈಮಾ ಬಾಲ್ಸ್ನ ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಪ್ಯೂರಿ ಹಾಕಿದ್ವಲ್ಲ, ಅದನ್ನು ಚೆನ್ನಾಗಿ ಫ್ರೈ ಆಗಬೇಕು ಮಾತ್ರ, ಆವಾಗಲೇ ಇದಕ್ಕೆ ತುಂಬ ಟೇಸ್ಟ್ ಬರೋದು. ನಿಮಗಿಲ್ಲಿ ಬೇಕಾದರೆ ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡ್ಬೋದು. ನಾನು ಹುಳಿ ಟೊಮೆಟೊ ಹಾಕಿದ್ರಿಂದ ಲೆಮನ್ ಜ್ಯೂಸ್ ಆ್ಯಡ್ ಮಾಡಿಲ್ಲ. ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡ್ತಾಯಿದ್ದೀನಿ. ನೋಡಿ, ರುಚಿಕರವಾದ mutton keema balls dry recipe ರೆಡಿಯಾಗಿದೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.